ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದ್ರು ಅಂತ ಕೇಳ್ಕೊಂಡು ಬರೋಣ.
ಹಲೋ, ನಾವು ವಾಹನಗಳ ಮಾರಾಟ ಯೂಟ್ಯೂಬ್ ಮಾತಾಡೋದು ರೀ.
ಹಲೋ ರೀ. ಹಾಂ, ಹೇಳ್ರಿ ಸರ್.
ಇದು ಗಾಡಿ ಕಳ್ಸಿ ಕೊಡಿದ್ರಲ್ಲ, ಯಾವುದು ಪಲ್ಸರ್ ಇದು?
ಹಾಂ, Pulsar one fifty ರೀ.
ಓಕೆ, ಮಾಡಲ್ ಏನೈತೆ ಗಾಡಿ ಇದ್ರದ್ದು?
ಸರ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ರೀ.
ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲಾ?
ಹಾಂ sir.
Pulsar one twenty one fifty ಏನಿದು?
ಹಾಂ, ಒನ್ ಫಿಫ್ಟಿ ರೀ sir.
Okay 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 insurance running ಐತೆ ಗಾಡಿ ಇದ್ರದ್ದು?
ಸರ್, ಇನ್ಸೂರೆನ್ಸ್ ಡ್ಯೂ ಆಗಿದೆ ಸರ್, ತುಂಬೇಕು ರೀ ಸರ್. ಒಂದು ಒಂದು ಮಂತ್ ಆತು ರೀ.
ಓಕೆ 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 ಡ್ಯೂ ಆಗಿ.
ಹಾಂ ಸರ್.
ಹ್ಞೂ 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 ನೀವು ಎಷ್ಟನೇ ಓನರ್ ಗಾಡಿಗೆ?
ಸರ್, ಫಸ್ಟ್ನೇ ಒನ್ ಸರ್.
ನೀವು ಫಸ್ಟ್ ಓನರಾ?
ಹಾಂ ರೀ.
ಓಕೆ ಓಕೆ ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲ ರೀ?
ಏನಿಲ್ಲ ಸರ್, ಏನಿಲ್ಲ.
ಏನಿಲ್ಲ.
ಹಾಂ ಸರ್.
ಗಾಡಿ ತೊಂದರೆ ಏನಿಲ್ಲಲ್ಲ ಇವಾಗನ?
ಇಲ್ಲ, ಏನು ತೊಂದರೆ ಇಲ್ಲ ಸರ್, ಕಂಡೀಷನ್ ಗಾಡಿ ಐತಿ.
ಹಾಂ, ಕೆಲಸದ ಏನು ಬಂದಿಲ್ಲ ಗಾಡಿಗೆ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಓಕೆ, ಟೈರ್ ಎರಡು ಹೊಸ ಅದಾವೆ ರೀ?
ಹಾಂ, ಹೊಸ ಅದ, ನೈಂಟಿ ಪರ್ಸೆಂಟ್ ಹೊಸ ಅದ.
ಯಾವುದು ಎರಡು?
ಹಾಂ sir.
Okay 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 average ಎಷ್ಟು ಕೊಡುತ್ತೆ ಇದು?
ಸರ್, ಎವರೇಜ್ ಒಂದು ಐವತ್ತು ಕೊಡುತ್ತೆ ಸರ್. ಗಾಡಿ ಯೂಸಿಂಗ್ ಇಲ್ಲ ರೀ ಜಾಸ್ತಿ, ಐವತ್ತು ಕೊಡುತ್ತೆ.
ಐವತ್ತಾ?
ಹಾಂ ರೀ ಸರ್.
ಹ್ಞೂ, ಸರಿ ಸರಿ, ಓಕೆ. ಇವಾಗ ಗಾಡಿ ಪ್ರೆಸೆಂಟ್ ಎಲ್ಲಿರೋದು, ಯಾವ ಊರಾಗಿದು?
Sir, Bijapur district sir, Almatti sir.
Bijapur district ಆಲ್ಮಟ್ಟಿನಾ?
ಹಾಂ ಸರ್.
ಓಕೆ ಓಕೆ ಏನು ರೇಟ್ ಹೇಳ್ತಾರೆ ಗಾಡಿಗೆ?
ಸರ್, ಎಪ್ಪತ್ತೈದು ಹೇಳ್ತೀವಿ ಸರ್, ನಿಮ್ಮ ಕಡೆ ಬಂದ್ರೆ ಒಂದು ಎಪ್ಪತ್ತಕ್ಕೆ ಬರ್ತದೆ ಸರ್.
ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು, ಎಪ್ಪತ್ತೈದು ಸಾವಿರ ಹೇಳ್ತಿದ್ದೀರ. ಒಂದು ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಕಡಿಮೆ ಮಾಡ್ತೀರಾ?
ಹಾಂ ಹಾಂ ಸರ್.
ಫೈನಲ್ ರೇಟ್ ಹೇಳಿ ಅಣ್ಣ, ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲೈತೆ.
ಸರ್, ನಿಮ್ಮ ಕಡೆ ಬಂದ್ರೆ ಇನ್ನೊಂದು ನೋಡೋಣ ಸರ್, ಒಂದು ಸಾವಿರ ಎರಡು ಸಾವಿರ.
ಹ್ಞೂ, ಗಾಡಿ ಗಾಡಿ ತೊಂದರೆ ಅಂತ ಏನಿಲ್ಲಲ್ಲ ಇವಾಗ?
ಇಲ್ಲ ಇಲ್ಲ, ಈ ಕಂಡೀಷನ್ ಗಾಡಿ ಸರ್, ಸಿಂಗಲ್ ಗಾಡಿ, ಕಂಡೀಷನ್ ಐತಿ. ಮೂವತ್ತೈದು ಸಾವಿರ ರನ್ನಿಂಗ್ ಐತಿ ಸರ್, ಐವತ್ತು ಎವರೇಜ್ ಬರ್ತದೆ.
ಹ್ಞೂ,
ಕಂಡೀಷನ್ ಗಾಡಿ ಐತ್ರಿ, ಅಷ್ಟು ಏನು ಪ್ರಾಬ್ಲಮ್ ಇಲ್ಲ ರೀ. ಚೈನ್ ಪ್ಯಾಕೆಟ್ ಇಷ್ಟ ಇದು ಆಗೈತ್ರಿ.
ಓಕೆ, ಒಂದು ನಿಮಿಷ ಸರಿ. ಫೈನಲ್ ರೇಟು ಒಂದು ಒಂದು ಎಪ್ಪತ್ತೈದು ಹೇಳ್ತಿದ್ದೀರ, ನಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ತೀರಾ?
ಹಾಂ ಸರ್, ಹಾಂ ಸರ್, ನಿಮ್ಮ ಕಡೆ ಬಂದ್ರೆ ಇನ್ನೊಂದು ಸ್ವಲ್ಪ ಒಂದು ಸಾವಿರ ಎರಡು ಸಾವಿರ ಕಮ್ಮಿ ಮಾಡಿ.
ಸರಿ, ನಾನು ಹಾಕಿರ್ತೇನೆ ರೀ ಯೂಟ್ಯೂಬ್ಗೆ.
ಹಾಂ ಸರ್.
ನಾವು ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ ಸರ್, ಆಯ್ತು.
ಅಡ್ರೆಸ್ ಹೇಳಿರಿ ಸರ್ ಇನ್ನೊಂದು ಸರ್ತಿ, ಎಲ್ಲಿ ಬರ್ಬೇಕಂತಂದ್ರೆ?
ಸರ್, ಬಿಜಾಪುರ ಡಿಸ್ಟಿಕ್ ಆಲ್ಮಟ್ಟಿ ಅಂತ ಸರ್.
ಬಿಜಾಪುರ ಡಿಸ್ಟಿಕ್ಕು ಆಲ್ಮಟ್ಟಿ.
ಹಾಂ, ಆಲ್ಮಟ್ಟಿಗೆ ಬಂದು ಕಾಲ್ ಮಾಡಿದ್ರೆ ನಾನು ರೆಸ್ಪಾನ್ಸ್ ಮಾಡ್ತೀನಿ.
ಆಲ್ಮಟ್ಟಿಂದ ಮತ್ತೆ ದೂರ ಇದೆಯೇನು ನಿಮ್ಮ ಊರು ಮನೆ ಅದು?
ಇಲ್ಲ ಇಲ್ಲ ಸರ್, ಆಲ್ಮಟ್ಟಿಂದ ಎಲ್ಲಿ ದೂರ ಇಲ್ಲ ರೀ. ಆಲ್ಮಟ್ಟಿಗೆ ಬಂತಂದ್ರೆ ನಾನು ಕಾಲ್ ಮಾಡಿದ್ರೆ ನಾನು ಅವ್ರ ರೀಚ್ ಮಾಡ್ತೇನೆ ರೀ ಮೀಟಿಂಗ್.
ಓಕೆ ಸರ್ ಸರಿ. ಆಲ್ಮಟ್ಟಿ ಅಂದರೆ ಡ್ಯಾಮ್ ಅಂತಾರೆ ಅದೇ ಅಲ್ಲ?
ಹಾಂ, ಡ್ಯಾಮು ಅಲ್ಲಿ ಮೇಲ್ಗಡೆ ಒಂದು ಕಿಲೋಮೀಟರ್ ಆಗುತ್ತೆ ರೀ, ಆ ಕಡೆ ಕೆಳಗಡೆ ರೈಲ್ವೆ ಸ್ಟೇಷನ್ ಇದೆ ಅಲ್ಲ sir.
ಓ Okay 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 ಸರಿ, ನಾನು ಯೂಟ್ಯೂಬ್ ಹಾಕಿರ್ತೇನೆ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ರೀ.
ಹಾಂ, ಅಲ್ಲಿ. ಹಾಂ, ಓಕೆ ಸರ್, ಓಕೆ ಸರ್. ಅದು ಲಿಂಕ್ ಕಳಿಸ್ತೀರಾ ಸರ್ ಹಾಕಿ ಮೇಲೆ?
ನಮ್ಮ ವಾಹನ ಮಾರ ಹಾಂ ಹಾಂ ಇವಾಗ ಇವಾಗ ಹಾಕ್ತೇನೆ ರೀ ನಾನು.
ಹಾಂ ಸರ್.
ಹಾಕಿ.